ನೀನು ತೆಗಿಯಪ್ಪ, ನೀನು ನೀನು ನೋಡಿ, ನೀನು ನೀನು ನೋಡಿ, ನೀನು ಉಳುಮೆ ಮಾಡ್ತಾರು, ನೀನು ನಿಲ್ಲಿಸ್ಬೇಡ, ನಿನ್ನ ಕೆಲಸ ನೀನು ಮಾಡು.
ನಿಂತ್ಕೊಳ್ಳೆ. ಏನ್ ಕಂಡಿನ್ಕೊ ಅಂತ ನಿಮ್ಮವೆಲ್ಲ ಕೂತ್ಕೊಳ. ಏನ್ ಮಾತಾಡೋದೇನಿಲ್ಲ ನೀನು? ಓ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ಮಾಜಿ ಸೈನಿಕ. ಭಾರತ ಸೇವೆ ಭಾರತ ದೇಶದ ಸೇನೆಯಲ್ಲಿ ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಾನು ನಿವೃತ್ತಿ ಹೊಂದಿರ್ತೇನೆ. ನಾನು ನನ್ನ ಕುಟುಂಬದ ಜೊತೆಲಿ ಕುಡಿನೀರುಮುದ್ದನಹಳ್ಳಿ ಗ್ರಾಮ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು ಈ ಭಾಗದಲ್ಲಿ ನಾನು ವಾಸವಾಗಿರ್ತೀನಿ. ಅದರಲ್ಲಿ ಕುಡಿನೀರುಮುದ್ದನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ನಾವು ಐವತ್ತು ವರ್ಷದಿಂದ ನನ್ನ ಕುಟುಂಬ ನಾನು ಈ ಜಮೀನಿನಲ್ಲಿ ಅನುಭವದಲ್ಲಿರ್ತೀವಿ. ಈ ಹಳೆ ದ್ವೇಷದ ಹಿನ್ನೆಲೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅನು ಸಾಲಿನಲ್ಲಿ ನನ್ನ ನನ್ನ ಕುಟುಂಬಕ್ಕೆ ತೊಂದರೆ ಕೊಡ್ತಾರೆ. ಇದರಂತೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಆ ನಂತರ ಮತ್ತೆ ಉಳುಮೆ ಮಾಡುವಾಗ ನಾನು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಮೇಲೆ ಹಲ್ಲೆ ನಡೆಸಿ ಇದು ಎಫ್ ಐ ಆರ್ ಒಂದು ಆಗಿರ್ತದೆ. ಆನಂತರ ಜೈಲಿಗೆ ಹೋಗಿ ಬರ್ತಾರೆ. ಬಂದ ಮೇಲೆ ಇದಕ್ಕೆಲ್ಲ ಎದ್ರಲ್ಲ ಬದ್ರಲ್ಲ ಬಗ್ಗಲ್ಲ ಅಂತ ಹೇಳಿರ್ತಾರೆ. ನನಗೆ ನೆ ಸ್ಟೇಷನಲ್ಲಿ ಒಂದು ತಿಳುವಳಿಕೆ ನೋಟಿಸ್ ನೀಡ್ತಾರೆ, ನೀವು ಇದು ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟದ್ದು, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಕೊಂಡು ಬನ್ನಿ ಅಂತ. ಅದರಂತೆ ನಾನು ನನ್ನ ತಾಯಿ ಹೆಸರಲ್ಲಿ ಸಿವಿಲ್ ಕೋರ್ಟಿಗೆ ಹಾಕ್ಕೊಂಡು ಅಲ್ಲಿಂದ ಇಂಜೆಕ್ಷನ್ ಆರ್ಡರ್ ಕೊಡ್ತದೆ ಕೋರ್ಟು. ನನ್ನಂಥ ಆದೇಶ ಕೊಡ್ತದೆ, ಉಳುಮೆ ಮಾಡ್ಕೊಂಡು ಹೋಗಪ್ಪ, ಅವ್ರು ಬಂದು ನಿಮ್ಗೆ ತೊಂದರೆ ಮಾಡಬಾರ್ದು ಅಂತೇಳಿ. ಇದನ್ನು ನಾನು ಸ್ಟೇಷನ್ಗೂ ತಿಳಿಸಿ ಹೋಗಿರ್ತೀನಿ. ಆದರೂ ಸಹ ಬಂದು ಕಳೆದ ಬಾರಿ ನನ್ನ ತಾಯಿಗೆ ಮತ್ತು ನನ್ನ ಹೆಂಡ್ತಿಗೆ ಅಲ್ಲೇ ನಡೆಸಿದರು. ಅದು ಮತ್ತು ಅದು ಎಮ್ ಎಲ್ ಸಿ ಕೇಸ್ ಆಗಿದೆ. ಆದರೂ ಆದರೂ ಆನಂತರ ಪುನಃ ಸ್ಟೇಷನ್ಗೆ ಹೋಗಿ ಡಿ ಎಸ್ ಪಿ ಹಾಗೂ rural station inspector Muniyappa sir ಕರೆಸಿ ಅವ್ರಿಗೆ ತಿಳುವಳಿಕೆ ನೀಡ್ತಾರೆ. ಅಲ್ಲೇ ನಮ್ಮನ್ನು ಕೈ ಕತ್ತರಿಸ್ತೀವಿ, ಕಾಲು ಕತ್ತರಿಸ್ತೀವಿ ಅಂತ ಬೆದರಿಕೆ ಹಾಕಿರು. ಅವರು ಅಲ್ಲೇ ಹೇಳಿದ್ರು, ಕೋರ್ಟ್ ಆದೇಶ ಇದೆ, ಅವ್ರಿಗೆ ರಕ್ಷಣೆ ನಾವು ನೀಡಲೇಬೇಕು, ನೀವು ಹೋಗಿ ಉಳುಮೆ ಮಾಡಿ, ಅವ್ರಿಗೆ ನೀವು ಯಾವುದೂ ತೊಂದರೆ ಕೊಡಬೇಡಿ ಅಂತ ಅವ್ರನ್ನ ಕರೆಸಿ ಹೇಳಿದ ನಂತರನೂ ಕೂಡ ಇವತ್ತು ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ನಾನು, ನನ್ನ ತಂದೆ, ನಮ್ಮ ಅಣ್ಣ ಮೂರು ಜನ ಹೋಗಿ ಉಳುಮೆ ಮಾಡಿಸುವಂಥ ಸಂದರ್ಭದಲ್ಲಿ ಬಂದು ಹಲ್ಲೆ ಮಾಡಿ ನನ್ನ ತಂದೆಗೆಲ್ಲ ಹೊಡೆದು, ನನಗೂ ಹೊಡೆದು, ಆಮೇಲೆ ಮೊಬೈಲ್ ಕಿತ್ಕೊಳ್ಳೋಕೆ ಬಂದು ವೀಡಿಯೋ ಮಾಡ್ತೀಯ, ಕೆಟ್ಟ ಕೆಟ್ಟ ಬೋಗಳಗಳನ್ನ ಬೋದು. ಆ ಕೋರ್ಟ್ ಆದೇಶದ ಇದ್ರೂ ಜೆ ಸಿ ಬಿ ಮೇಲೆ ಕೂತ್ಕೊಂಡು ಅಡ್ಡೆ ಹಾಕ್ಕೊಂಡು ಯಾವ ಕಂಪ್ಲೇಂಟು, ಯಾವ ಕೇಸು, ಯಾವ ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೇನು, ಜಡ್ಜ್ ಯಾರು, ಈಗ ಸಿಕ್ಕಾಪಟ್ಟೆ ಎಲ್ಲರಿಗೂ ಬೋದು, ನ್ಯಾಯಾಲಯಕ್ಕೂ ಬೋದು, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಕೊಲೆ ಬೆದರಿಕೆ ನೀಡ್ತಿದ್ದಾರೆ. ಹಾಗಾಗಿ ಮಾಧ್ಯಮಗಳಲ್ಲಿ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಒಬ್ಬ ದೇಶಕ ಸೈನಿಕ, ಹಾಗೆ ನನ್ನ ಮಗನೂ ಒಬ್ಬ ಸೈನಿಕ, ಈ ನಮ್ಮ ಸೈನಿಕ ಕುಟುಂಬಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ಹಾಗಾಗಿ ದಯವಿಟ್ಟು ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋದು, ನನ್ನ ನನ್ನ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಹಾಗೂ ರಕ್ಷಣೆ ನೀಡಿಸಿ ಅಂತ ಕೇಳ್ಕೊತೀನಿ ದಯವಿಟ್ಟು. ನಮಸ್ಕಾರ.